ಸರಳವಾಗಿ ಹೇಳಬೇಕೆಂದರೆ ಲಾ ಆಫ್ ಅಟ್ರಾಕ್ಷನ್ ಎಂದರೆ ನೀವು ಯಾವುದರ ಮೇಲೆ ಗಮನ ಹರಿಸುತ್ತೀರೋ ಅದನ್ನೇ ನಿಮ್ಮ ಜೀವನಕ್ಕೆ ಆಕರ್ಷಿಸುತ್ತೀರಿ. ಇದು ಕೇವಲ ಒಂದು ತತ್ವವಲ್ಲ, ಬ್ರಹ್ಮಾಂಡದ ಒಂದು ನಿಯಮ, ಅಂದರೆ ಯೂನಿವರ್ಸಲ್ ಲಾ. ಒಂದು ರೀತಿ ಗುರುತ್ವಾಕರ್ಷಣೆಯ ನಿಯಮದಂತೆ. ನಿಮ್ಮ ಮನಸ್ಸು ಒಂದು ಶಕ್ತಿಶಾಲಿ ಮ್ಯಾಗ್ನೆಟ್ ಅಂತ ಭಾವಿಸಿ. ಅದು ನಿರಂತರವಾಗಿ ನಿಮ್ಮ ಭಾವನೆಗಳು ಮತ್ತು ಯೋಚನೆಗಳ ಆವರ್ತನೆಯನ್ನು, ಅಂದರೆ ಫ್ರೀಕ್ವೆನ್ಸಿಯನ್ನು ಬ್ರಹ್ಮಾಂಡಕ್ಕೆ ಕಳುಹಿಸ್ತಾ ಇರುತ್ತೆ. ಬ್ರಹ್ಮಾಂಡವು ಅದೇ ಆವರ್ತನೆಯ ಜನರು, ಸನ್ನಿವೇಶಗಳು ಮತ್ತು ಅವಕಾಶಗಳನ್ನು ನಿಮ್ಮ ಕಡೆಗೆ ಎಳೆಯುತ್ತದೆ. ಎಕ್ಸಾಂಪಲ್, ಗೂಗಲ್ನಲ್ಲಿ ನೀವು ಏನು ಸರ್ಚ್ ಮಾಡ್ತೀರೋ ಅದರ ಫಲಿತಾಂಶಗಳು ಹಾಗೇ ಬರುವಂತೆ ಬ್ರಹ್ಮಾಂಡವು ಕೂಡ ನಿಮ್ಮ ಸಿಗ್ನಲ್ಗೆ ಹೊಂದುವಂಥ ಫಲಿತಾಂಶಗಳನ್ನು, ಅಂದರೆ ಜನರು, ಸ್ಥಳಗಳು ಮತ್ತು ಘಟನೆಗಳನ್ನು ನಿಮ್ಮ ಜೀವನದ ಪೇಜ್ನಲ್ಲಿ ಲೋಡ್ ಮಾಡ್ತದೆ. ಇನ್ನು ನೀವು ಯಾವುದರ ಮೇಲೆ ಸ್ಟ್ರಾಂಗ್ ಆಗಿ ನಂಬುತ್ತೀರೋ ಮತ್ತು ಫೋಕಸ್ ಮಾಡ್ತೀರೋ ಅದಕ್ಕೆ ತಕ್ಕಂತೆ ನಿಮ್ಮ ಮೆದುಳು ಅದಕ್ಕೆ ಸಂಬಂಧಿಸಿದ ಮಾಹಿತಿ ಮತ್ತು ಅವಕಾಶಗಳನ್ನು ಗಮನಿಸಲು ಪ್ರಾರಂಭಿಸುತ್ತದೆ. ಇದಕ್ಕೆ ನಿಮ್ಮ ಮೆದುಳಿನಲ್ಲಿರುವ ಒಂದು ವಿಶೇಷ ಫಿಲ್ಟರ್, ಅಂದರೆ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಕಾರಣ ಆಗಿರುತ್ತೆ. ಉದಾಹರಣೆಗೆ, ನೀವು ಒಂದು ನಿರ್ದಿಷ್ಟ ಕಾರು ಕೊಳ್ಳಲು ಡಿಸೈಡ್ ಮಾಡಿದರೆ ರಸ್ತೆಯಲ್ಲಿ ಅದೇ ಕಾರು ನಿಮಗೆ ಎಲ್ಲೆಡೆ ಕಾಣಿಸಿಕೊಳ್ಳುತ್ತದೆ. ಅವು ಎಲ್ಲಿಯೋ ಇದ್ದವು, ಆದರೆ ನಿಮ್ಮ ಫೋಕಸ್ ಅವುಗಳನ್ನು ನಿಮ್ಮ ಗಮನಕ್ಕೆ ತರುತ್ತದೆ. ಹೀಗಾಗಿ ಪಾಸಿಟಿವ್ ಆಗಿ ಯೋಚಿಸುವುದರಿಂದ ನಿಮ್ಮ ಮೈಂಡ್ ಸೆಟ್ ಬದಲಾಗುತ್ತದೆ. ನೀವು ಅಪಾರ್ಚುನಿಟೀಸ್ಗಳನ್ನು ನೋಡಲು ಪ್ರಾರಂಭಿಸಿ ಅವುಗಳನ್ನು ಹಿಡಿದುಕೊಳ್ಳಲು ಆಕ್ಷನ್ ತೆಗೆದುಕೊಳ್ಳುತ್ತೀರಿ. ಇದು ಯಾವುದೇ ಮ್ಯಾಜಿಕ್ ಅಲ್ಲ, ಬದಲಿಗೆ ಇದು ನಿಮ್ಮ ಮನಸ್ಸು ಮತ್ತು ನಡವಳಿಕೆಯನ್ನು ಬದಲಾಯಿಸುವ ವಿಜ್ಞಾನ. ಲಾ ಆಫ್ ಅಟ್ರಾಕ್ಷನ್ ಹೇಗೆ ಕೆಲಸ ಮಾಡುತ್ತದೆ? ಅದರಲ್ಲಿ ಪ್ರಮುಖವಾಗಿ ನಾಲ್ಕು ಸೂತ್ರಗಳಿವೆ. ನಂಬರ್ ಒನ್, ಆಸ್ಕ್, ಅಂದರೆ ಬೇಡಿಕೊಳ್ಳಿ. ಕ್ಲಿಯರ್ ರಿಕ್ವೆಸ್ಟ್. ಬ್ರಹ್ಮಾಂಡಕ್ಕೆ ನಿಮ್ಮ ಇಷ್ಟವನ್ನು ಸ್ಪಷ್ಟವಾಗಿ, ನಿಖರವಾಗಿ ತಿಳಿಸಿ. ಇದು ನಿಮ್ಮ ಜೀವನದ ಗುರಿ ನಿಗದಿಪಡಿಸುವಂತೆ. ಎಕ್ಸಾಂಪಲ್, ನನಗೆ ಒಳ್ಳೆಯ ಕೆಲಸ ಬೇಕು ಅನ್ನಬೇಡಿ. ಬದಲಿಗೆ ನನಗೆ I T ಕಂಪನಿಯಲ್ಲಿ ವರ್ಷಕ್ಕೆ ಹತ್ತು ಲಕ್ಷ ಸಂಬಳದ ಸಾಫ್ಟ್ವೇರ್ ಡೆವಲಪರ್ ಹುದ್ದೆ ಬೇಕು, ಅದು ಬೆಂಗಳೂರಿನಲ್ಲಿರಲಿ ಮತ್ತು ನನ್ನ ಸ್ಕಿಲ್ಸ್ಗೆ ಬಳಕೆಯಾಗುವಂತಿರಲಿ ಅಂತ ಸ್ಪೆಸಿಫಿಕ್ ಆಗಿ ಯೋಚಿಸಿ. ನೆಕ್ಸ್ಟ್ ನಂಬರ್ ಟು, ಬಿಲೀವ್, ಅಂದರೆ ನಂಬಿಕೆ. ನೀವು ಬೇಡಿಕೊಂಡಿದ್ದು ಈಗಾಗಲೇ ನಿಮಗೆ ರಚಿತವಾಗಿದೆ, ಸಿಕ್ಕಿದೆ ಎಂದು ನಂಬಿ. ಇನ್ನು ನಿಮ್ಮ ಬೇಡಿಕೆಗೆ ಉತ್ತರ ಸಿಗುತ್ತದೆಂಬುದರಲ್ಲಿ ಪೂರ್ಣ ವಿಶ್ವಾಸ ಇರಲಿ. ಒಂದು ವೇಳೆ ಸಂಶಯ ಅಥವಾ ನಕಾರಾತ್ಮಕತೆ ಅಂದರೆ ಅದು ನನಗೆ ಸಿಗುವುದಿಲ್ಲ ಅನ್ನೋದು ನಿಮ್ಮ ಬೇಡಿಕೆಗೆ ಕ್ಯಾನ್ಸಲ್ ಬಟನ್ ಒತ್ತಿದ ಹಾಗೆ. ಹಾಗಾಗಿ ಇಲ್ಲಿ ನೆಗೆಟಿವ್ ಥಿಂಕಿಂಗ್ ಬೇಡವೇ ಬೇಡ. ನೆಕ್ಸ್ಟ್ ನಂಬರ್ ತ್ರೀ, ಆ್ಯಕ್ಟ್, ಅಂದರೆ ಕ್ರಿಯೆ. ಕೇವಲ ಕುಳಿತು ಕನಸು ಕಾಣಬೇಡಿ. ಬ್ರಹ್ಮಾಂಡವು ನಿಮಗೆ ಸಿಗ್ನಲ್ಸ್ ಕೊಡುತ್ತದೆ. ಅವುಗಳ ಪೈಕಿ ಒಂದು ಉತ್ಸಾಹಭರಿತ ಕ್ರಿಯೆ, ಅಂದರೆ ಇನ್ಸ್ಪೈರ್ಡ್ ಆ್ಯಕ್ಷನ್, ಅಂದರೆ ಮೋಟಿವೇಶನ್. ಉದಾಹರಣೆಗೆ, ನಿಮಗೆ ಕೆಲಸ ಬೇಕು ಅಂದರೆ ನಿಮ್ಮ ಯೋಚನೆಗಳನ್ನು ಪಾಸಿಟಿವ್ ಆಗಿಡಿ. ಆಗ ನಿಮಗೆ ಆ ಜಾಬ್ ಹುಡುಕುವುದಕ್ಕೆ, ಆ ಜಾಬ್ನ ಸೈಟ್ಗೆ ಹೋಗಿ ಅಲ್ಲಿ ಸಿ ವಿ ಅಪ್ಡೇಟ್ ಮಾಡೋಕೆ, ನೆಟ್ವರ್ಕ್ ಮಾಡೋಕೆ ಒಂದು ಒಳ ಆವೇಶ ಬರುತ್ತೆ. ಅದನ್ನು ಫಾಲೋ ಮಾಡಿ. ಪ್ರಯತ್ನವಿಲ್ಲದ ನಂಬಿಕೆ ಸತ್ತ ನಂಬಿಕೆ ಆಗಿರುತ್ತೆ. ಹಾಗಾಗಿ ಇಲ್ಲಿ ನಂಬಿಕೆಯ ಜೊತೆಗೆ ಪ್ರಯತ್ನ ಮುಖ್ಯವಾಗಿರುತ್ತೆ.
ನೆಕ್ಸ್ಟ್ ನಂಬರ್ ಫೋರ್, ರಿಸೀವ್ ಅಂದರೆ ಪಡೆಯಿರಿ. Allow and receive. ನಿಮ್ಮ ಗುರಿಗಳನ್ನು ಸಾಧಿಸಲು ಬರುವಂಥ ಅವಕಾಶಗಳು, ಜನರು, ಸನ್ನಿವೇಶಗಳಿಗೆ ನಿಮ್ಮ ಮನಸ್ಸನ್ನು ತೆರೆದಿಡಿ. ಅದನ್ನು ಸ್ವೀಕರಿಸಲು ಸಿದ್ಧರಾಗಿ, ಸಂಶಯ ಮತ್ತು ಭಯದಿಂದ ಮುಕ್ತರಾಗಿ, ಆನಂದದಿಂದ ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ಸ್ವಾಗತಿಸಿ. ಈಗ ನಿಜ ಜೀವನದ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಉದಾಹರಣೆಗಳ ಮೂಲಕ ತಿಳಿದುಕೊಳ್ಳೋಣ. ಆರ್ಥಿಕ ಸಮೃದ್ಧಿ ಅಂದರೆ ಫೈನಾನ್ಷಿಯಲ್ ಅಬಂಡೆನ್ಸ್. ಸಮೃದ್ಧಿ ಮನೋಭಾವ ಅಂದರೆ ಅಬಂಡೆನ್ಸ್ ಮೈಂಡ್ಸೆಟ್ ಇರುವಂಥ ವ್ಯಕ್ತಿ ಹಣ ಎಲ್ಲಿಂದಲೋ ಖಂಡಿತವಾಗಿ ಬರುತ್ತದೆ, ನಾನು ಅದಕ್ಕೆ ಯೋಗ್ಯನೋ, ಸಮರ್ಥನೋ ಮತ್ತು ನನಗೆ ಶ್ರೀಮಂತರಾಗುವಂಥ ಅರ್ಹತೆಗಳೆಲ್ಲ ಇದೆ, ಜಗತ್ತಿನಲ್ಲಿ ಸಂಪತ್ತು ಸಮೃದ್ಧಿಯಾಗಿದೆ, ಈ ರೀತಿ ಯೋಚನೆ ಮಾಡ್ತಾನೆ. ಪರಿಣಾಮ ಆತನ ಕ್ರಿಯೆಗಳು ಕೂಡ ಸಕಾರಾತ್ಮಕವಾಗಿಯೇ ಇರುತ್ತೆ. ಅಂದರೆ ಈ ಮೈಂಡ್ಸೆಟ್ ಇರುವಂಥ ವ್ಯಕ್ತಿ ಹೊಸ ಹೊಸ ಕೌಶಲ್ಯಗಳನ್ನು, ನ್ಯೂ ಸ್ಕಿಲ್ಸ್ಗಳನ್ನು ಕಲಿಯುತ್ತಾನೆ, ಇನ್ವೆಸ್ಟ್ಮೆಂಟ್ ಅಪರ್ಚುನಿಟೀಸ್ಗಳನ್ನು ನೋಡುತ್ತಾನೆ, ಜಾಲತಾಣವನ್ನು ಅಂದರೆ ತನ್ನ ನೆಟ್ವರ್ಕಿಂಗನ್ನು ವಿಸ್ತರಿಸುತ್ತಾನೆ ಮತ್ತು ಅವಕಾಶಗಳಿಗಾಗಿ ಹೌದು ಎನ್ನುವ ಗುಣವನ್ನು ಹೊಂದಿರುತ್ತಾನೆ. ಪರಿಣಾಮ ಅವನ ಆತ್ಮವಿಶ್ವಾಸ ಮತ್ತು ಸಕಾರಾತ್ಮಕ ಶಕ್ತಿಯು ಗ್ರಾಹಕರು, ಅವಕಾಶಗಳು ಮತ್ತು ಹಣವನ್ನು ಆಕರ್ಷಿಸುತ್ತದೆ. ಅವಕಾಶಗಳು ಕೂಡ ಸ್ವಾಭಾವಿಕವಾಗಿ ಅವನ ದಾರಿಯಲ್ಲಿ ಕಾಣಿಸಿಕೊಳ್ಳುತ್ತದೆ, ಏಕೆಂದರೆ ಅವನ ಫ್ರೀಕ್ವೆನ್ಸಿ ಅದಕ್ಕೆ ಅನುರೂಪವಾಗಿದೆ. ಇದಕ್ಕೆ ತದ್ವಿರುದ್ಧವಾಗಿ ಕೊರತೆಯ ಮನೋಭಾವ ಅಂದರೆ ಸ್ಕೇರ್ಸಿಟಿ ಮೈಂಡ್ಸೆಟ್. ಹಣವನ್ನು ಸಂಪಾದಿಸುವುದು ತುಂಬ ಕಷ್ಟ, ನಾನು ಎಂದಿಗೂ ಶ್ರೀಮಂತನಾಗುವುದಿಲ್ಲ, ಎಲ್ಲ ಶ್ರೀಮಂತರು ಅನ್ಯಾಯವಾಗಿ ಹಣ ಮಾಡಿದವರು, ಈ ರೀತಿಯಾಗಿ ಯೋಚಿಸುವಂಥ ವ್ಯಕ್ತಿಯ ಕ್ರಿಯೆಗಳು ಕೂಡ ನೆಗೆಟಿವ್ ಆಗಿಯೇ ಇರುತ್ತೆ. ಅಂದರೆ ಅವನು ಹೊಸ ಹೊಸ ಅವಕಾಶಗಳನ್ನು ಹುಡುಕುವುದಿಲ್ಲ, ಯಾವುದೇ ರಿಸ್ಕ್ ತೆಗೆದುಕೊಳ್ಳಲು ರೆಡಿ ಇರೋದಿಲ್ಲ, ತನ್ನ ಸಾಮರ್ಥ್ಯದ ಬಗ್ಗೆ ತಾನೇ ಸಂಶಯಿಸುತ್ತಾನೆ ಮತ್ತು ಹಣದ ಕೊರತೆಯ ಬಗ್ಗೆ ನಿರಂತರವಾಗಿ ಚಿಂತೆ ಮಾಡ್ತಾ ಇರ್ತಾನೆ. ಪರಿಣಾಮ ಬ್ರಹ್ಮಾಂಡವೂ ಕೂಡ ಆತನ ನಂಬಿಕೆಗೆ ತಕ್ಕಂತೆ ಉತ್ತರವನ್ನು ಕೊಡುತ್ತಾ ಹೋಗುತ್ತೆ. ಅಂದರೆ ಅವನಲ್ಲಿ ಯಾವಾಗಲೂ ಹಣದ ಕೊರತೆ ಮತ್ತು ಅವಕಾಶಗಳ ಕೊರತೆ ಇರುತ್ತೆ. ಅವನು ಕೇವಲ ತನ್ನ ನಂಬಿಕೆಯನ್ನು ಒಪ್ಪುವಂಥ ಸನ್ನಿವೇಶಗಳನ್ನು ಮಾತ್ರ ಆಕರ್ಷಿಸುತ್ತಾನೆ. ಇದು ಅವನಲ್ಲಿ ಒಂದು ನೆಗೆಟಿವ್ ಫೀಡ್ಬ್ಯಾಕ್ ಲೂಪನ್ನು ಸೃಷ್ಟಿ ಮಾಡ್ತಾ ಹೋಗುತ್ತೆ. ಪರಿಣಾಮ ಅವನ ಜೀವನದಲ್ಲಿ ಯಾವುದೇ ಬದಲಾವಣೆಗಳು ಇರುವುದಿಲ್ಲ. ನೆಕ್ಸ್ಟ್, ಆರೋಗ್ಯ ಮತ್ತು ದೇಹ, ಹೆಲ್ತ್ ಅಂಡ್ ಬಾಡಿ. ಸಕಾರಾತ್ಮಕ ಮನೋಭಾವ ಅಂದರೆ ಪಾಸಿಟಿವ್ ಮೈಂಡ್ಸೆಟ್ ಇರುವಂಥ ವ್ಯಕ್ತಿ, ನನ್ನ ದೇಹವು ಆರೋಗ್ಯವಾಗಿದೆ, ಅದು ಬಲಶಾಲಿ ಮತ್ತು ಯಾವುದೇ ಕಾಯಿಲೆಯನ್ನು ವಾಸಿ ಮಾಡುವಂಥ ಶಕ್ತಿಯನ್ನು ಅಂದರೆ ಹೀಲಿಂಗ್ ಪವರನ್ನು ಹೊಂದಿದೆ, ನಾನು ಪ್ರತಿದಿನ ಹೆಚ್ಚು ಶಕ್ತಿಯುತವಾಗ್ತಾ ಇದ್ದೇನೆ, ಈ ರೀತಿಯ ಯೋಚನೆ ಮಾಡ್ತಾನೆ. ಪರಿಣಾಮ ಆತನ ಕ್ರಿಯೆ ಕೂಡ ಪಾಸಿಟಿವ್ ಆಗಿರುತ್ತೆ. ಅಂದರೆ ಆ ವ್ಯಕ್ತಿ ಆರೋಗ್ಯಕರ ಆಹಾರವನ್ನು ತಿನ್ನಲು ಪ್ರಾರಂಭ ಮಾಡ್ತಾನೆ, ನಿಯಮಿತವಾಗಿ ಎಕ್ಸರ್ಸೈಸ್ ಮಾಡಲು ಮತ್ತು ಸರಿಯಾಗಿ ಬದುಕುವಂಥ ಮೋಟಿವೇಶನ್ ಆತನಲ್ಲಿ ಉಂಟಾಗುತ್ತೆ. ಪರಿಣಾಮ ಆತನ ದೇಹವೂ ಕೂಡ ಆತನ ಮನಸ್ಸಿನ ಸಕಾರಾತ್ಮಕ ಸಂದೇಶಗಳಿಗೆ ಪ್ರತಿಕ್ರಿಯಿಸಿ ಉತ್ತಮ ಆರೋಗ್ಯ, ಶಕ್ತಿ ಮತ್ತು ಚೈತನ್ಯವನ್ನು ತೋರಿಸುತ್ತೆ. ಇದಕ್ಕೆ ವಿರುದ್ಧವಾಗಿ ನಕಾರಾತ್ಮಕ ಮನೋಭಾವ ಅಂದರೆ ನೆಗೆಟಿವ್ ಮೈಂಡ್ಸೆಟ್ ಇರುವಂಥ ವ್ಯಕ್ತಿ, ನನಗೆ ನಿರಂತರವಾಗಿ ತಲೆನೋವು, ಬೆನ್ನು ನೋವು, ನಾನು ಸುಲಭವಾಗಿ ಅನಾರೋಗ್ಯಕ್ಕೆ ತುತ್ತಾಗುತ್ತೇನೆ, ನನ್ನ ಇಡೀ ಆರೋಗ್ಯವೇ ಹಾಳಾಗಿದೆ, ಈ ರೀತಿ ಯೋಚನೆ ಮಾಡ್ತಾನೆ. ಪರಿಣಾಮ ಆತನ ಕ್ರಿಯೆ ಅಥವಾ ಆತನ ಆ್ಯಕ್ಷನ್ ಕೂಡ ಅದೇ ರೀತಿ ಆಗಿರುತ್ತೆ.
ಅಂದರೆ ಆತ ತನ್ನ ದೇಹದ ನೋವಿನ ಬಗ್ಗೆ, ಅನಾರೋಗ್ಯದ ಬಗ್ಗೆನೇ ಮಾತನಾಡ್ತಾ ಇರ್ತಾನೆ. ಔಷಧಿಗಳ ಮೇಲೆ ಅವಲಂಬಿತನಾಗಿರ್ತಾನೆ, ಎಕ್ಸರ್ಸೈಸ್ ಮಾಡುವುದನ್ನು ತಪ್ಪಿಸುತ್ತಾನೆ ಮತ್ತು ಅನಾರೋಗ್ಯವಾಗಿ ಇರುವುದರ ಬಗ್ಗೆ ಸದಾ ಚಿಂತೆ ಮಾಡ್ತಾ ಇರ್ತಾನೆ. ಪರಿಣಾಮ ಆತನ ಮನಸ್ಸು ಕೂಡ ಆತನ ದೇಹಕ್ಕೆ ನೋವು ಮತ್ತು ಅಸ್ವಸ್ಥತೆಯ ಸಂದೇಶಗಳನ್ನು ನಿರಂತರವಾಗಿ ಕಳಿಸ್ತಾ ಇರುತ್ತೆ ಮತ್ತು ಆತನ ದೇಹವೂ ಕೂಡ ಅದನ್ನೇ ನಿಜವಾಗಿಸುತ್ತದೆ. ಇದನ್ನೇ ನೆಗೆಟಿವ್ ಹೆಲ್ತ್ ಮ್ಯಾನಿಫೆಸ್ಟೇಷನ್ ಅಂತ ಕರೆಯಲಾಗುತ್ತೆ. ಇದು ಆತನಲ್ಲಿ ಅನಾರೋಗ್ಯದ ಚಕ್ರವನ್ನು ಮುಂದುವರಿಸುತ್ತಲೇ ಹೋಗ್ತಾ ಇರುತ್ತೆ. ನೆಕ್ಸ್ಟ್, ಸಂಬಂಧಗಳು, ರಿಲೇಷನ್ಶಿಪ್ಸ್. ಸಕಾರಾತ್ಮಕ ಮನೋಭಾವ ಇರುವಂಥ ವ್ಯಕ್ತಿ, ನಾನು ಪ್ರೀತಿ ಮತ್ತು ಗೌರವಕ್ಕೆ ಅರ್ಹನು, ನನ್ನ ಸುತ್ತಮುತ್ತ ಉತ್ತಮ ಜನರು ಇದ್ದಾರೆ, ನಾನು ಉತ್ತಮ ಸಂಬಂಧಗಳನ್ನು ಆಕರ್ಷಿಸುತ್ತೇನೆ ಅಂತ ಯೋಚಿಸ್ತಾನೆ. ಪರಿಣಾಮ ಆತನ ಕ್ರಿಯೆ ಕೂಡ ಪಾಸಿಟಿವ್ ಆಗಿಯೇ ಇರುತ್ತೆ. ಅಂದರೆ ಅವನು ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹೋಗುತ್ತಾನೆ, ಹೊಸ ಹೊಸ ಜನರನ್ನು ಭೇಟಿ ಮಾಡ್ತಾನೆ, ಸಕಾರಾತ್ಮಕ ಮನೋಭಾವನೆ ಹೊಂದಿರುತ್ತಾನೆ ಮತ್ತು ಇತರರಲ್ಲೂ ಕೂಡ ಒಳ್ಳೆಯ ಗುಣಗಳನ್ನು ನೋಡುತ್ತಾನೆ. ಪರಿಣಾಮ ಅವನ ಸಕಾರಾತ್ಮಕ ಎನರ್ಜಿ ಮತ್ತು ಆತ್ಮವಿಶ್ವಾಸವು ಇತರ ಸಕಾರಾತ್ಮಕ ಜನರನ್ನೇ ಆಕರ್ಷಣೆ ಮಾಡುತ್ತೆ. ಅವನಂತೆಯೇ ಪಾಸಿಟಿವ್ ವ್ಯಕ್ತಿಗಳನ್ನು ಆಕರ್ಷಣೆ ಮಾಡುತ್ತೆ. ಅಂಥ ವ್ಯಕ್ತಿಗಳನ್ನು ಆತ ಫ್ರೆಂಡ್ಶಿಪ್ ಮಾಡ್ತಾನೆ. ಈ ರೀತಿ ಅವನಲ್ಲಿ ಆಪ್ತ ಮತ್ತು ಸಪೋರ್ಟಿವ್ ಸಂಬಂಧಗಳು ರೂಪುಗೊಳ್ಳುತ್ತವೆ. ಇದಕ್ಕೆ ತದ್ವಿರುದ್ಧವಾಗಿ ನಕಾರಾತ್ಮಕ ಮನೋಭಾವನೆ ಇರುವಂಥ ವ್ಯಕ್ತಿ, ಅಂದರೆ ನೆಗೆಟಿವ್ ಥಿಂಕಿಂಗ್ ಇರುವಂಥ ವ್ಯಕ್ತಿ, ಎಲ್ಲರೂ ಸೆಲ್ಫಿಶ್ ಆಗಿರ್ತಾರೆ, ಸ್ವಾರ್ಥಿಗಳಾಗಿರ್ತಾರೆ. ನನಗೆ ಒಳ್ಳೆಯ ಗೆಳೆಯರೇ ಸಿಗುವುದಿಲ್ಲ, ಜನರು ನನ್ನನ್ನು ಬಳಸಿಕೊಳ್ಳುತ್ತಾರೆ ಅಂತ ಯೋಚನೆ ಮಾಡ್ತಾನೆ. ಪರಿಣಾಮ ಆತನ ಕ್ರಿಯೆ ಕೂಡ ನೆಗೆಟಿವ್ ಆಗಿಯೇ ಇರುತ್ತೆ. ಅವನು ಜನರಿಂದ ದೂರವಿರುತ್ತಾನೆ, ಹೊಸ ಜನರನ್ನು ಭೇಟಿ ಮಾಡುವಾಗ ಸಂಶಯದಿಂದ ನೋಡುತ್ತಾನೆ ಮತ್ತು ಸಂಬಂಧಗಳಲ್ಲಿ ಯಾವಾಗಲೂ ತಪ್ಪುಗಳನ್ನೇ ಹುಡುಕುತ್ತಾನೆ. ಪರಿಣಾಮ ಬ್ರಹ್ಮಾಂಡವೂ ಕೂಡ ಅವನ ನಂಬಿಕೆಯನ್ನೇ ಪೂರೈಸುತ್ತೆ. ಅಂದರೆ ಅವನು ನಕಾರಾತ್ಮಕ, ನೆಗೆಟಿವ್ ಮತ್ತು ಸೆಲ್ಫಿಶ್ ಜನರನ್ನೇ ಆಕರ್ಷಣೆ ಮಾಡ್ತಾನೆ. ಇದು ಅವನಲ್ಲಿ ಎಲ್ಲರೂ ಹಾಗೆಯೇ ಎಂಬ ನಂಬಿಕೆಯನ್ನು ಇನ್ನಷ್ಟು ಗಟ್ಟಿ ಮಾಡುತ್ತಾ ಹೋಗುತ್ತೆ. ದೈನಂದಿನ ಅಭ್ಯಾಸ. ಲಾ ಆಫ್ ಅಟ್ರಾಕ್ಷನ್ ಅನ್ನು ನಿಮ್ಮ ಜೀವನದ ಭಾಗ ಮಾಡಿಕೊಳ್ಳಲು, ಅದನ್ನು ಉತ್ತಮವಾಗಿ ಬಳಕೆ ಮಾಡಿಕೊಳ್ಳಲು ಈ ರೀತಿಯ ಅಭ್ಯಾಸಗಳನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ಮಾನಸಿಕ ಚಿತ್ರಣ ಅಂದರೆ ವಿಜುವಲೈಸೇಷನ್. ಅಂದರೆ ಪ್ರತಿದಿನ ಐದರಿಂದ ಹತ್ತು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ನಿಮ್ಮ ಗುರಿ ಈಗಾಗಲೇ ಸಾಧಿತವಾಗಿದೆ ಎಂದು ಸ್ಪಷ್ಟವಾಗಿ ಚಿತ್ರಿಸಿಕೊಳ್ಳಿ. ಉದಾಹರಣೆಗೆ, ನಿಮ್ಮ ಡ್ರೀಮ್ ಜಾಬ್ ಇಂಟರ್ವ್ಯೂನಲ್ಲಿ ಕಾನ್ಫಿಡೆನ್ಸ್ ಆಗಿ ಮಾತನಾಡುವುದು ಅಥವಾ ನಿಮ್ಮ ಡ್ರೀಮ್ ಕಾರನ್ನು ಓಡಿಸುವುದು. ಕೇವಲ ಚಿತ್ರವಲ್ಲ, ಅದರ ಭಾವನೆಗಳನ್ನು, ಫೀಲಿಂಗ್ಸನ್ನು ಪೂರ್ಣವಾಗಿ ಅನುಭವಿಸಿ, ಫೀಲ್ ಮಾಡಿ. ಈ ಅಭ್ಯಾಸವು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಂದು ಪವರ್ಫುಲ್ ಕಮ್ಯಾಂಡ್ ನೀಡುತ್ತೆ. ನೆಕ್ಸ್ಟ್, ಸಕಾರಾತ್ಮಕ ದೃಢೀಕರಣಗಳು ಅಂದರೆ ಪಾಸಿಟಿವ್ ಅಫಿರ್ಮೇಷನ್ಸ್. ನಿಮ್ಮ ಉಪಜಾಗೃತ ಮನಸ್ಸನ್ನು ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ರೀಪ್ರೋಗ್ರಾಮ್ ಮಾಡಲು ಇವು ಬಹಳಷ್ಟು ಶಕ್ತಿಶಾಲಿ ಸಾಧನಗಳಾಗಿವೆ. ಈ ಪದಗಳನ್ನು ನೀವು ಪ್ರತಿದಿನ ಕೆಲವು ಸಮಯ ಅಥವಾ ಕೆಲವು ನಿಮಿಷಗಳವರೆಗೆ ಧನಾತ್ಮಕವಾಗಿ ಹೇಳಬೇಕು. ಅಂದರೆ ನಾನು ಪ್ರತಿದಿನ ಒಳ್ಳೆಯ ಅಪಾರ್ಚುನಿಟೀಸ್ಗಳನ್ನೇ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೇನೆ. ನನ್ನ ಜೀವನದಲ್ಲಿ ಪ್ರೀತಿ ಮತ್ತು ಸಂತೋಷವನ್ನು ಸ್ವಾಗತಿಸುತ್ತೇನೆ. ನಾನು ಸುರಕ್ಷಿತವಾಗಿದ್ದೇನೆ, ಆರೋಗ್ಯವಾಗಿದ್ದೇನೆ. ಈ ರೀತಿಯ ಪದಗಳು. ನೆಕ್ಸ್ಟ್, ಕೃತಜ್ಞತೆಯ ಡೈರಿ ಅಂದರೆ ಗ್ರ್ಯಾಟಿಟ್ಯೂಡ್ ಜರ್ನಲ್. ಪ್ರತಿದಿನ ರಾತ್ರಿ ಆ ದಿನ ಘಟಿಸಿದಂಥ ಅಥವಾ ನೀವು ಈಗಾಗಲೇ ಹೊಂದಿರುವಂಥ ಮೂರ್ನಾಲ್ಕು ಒಳ್ಳೆಯ ವಿಷಯಗಳನ್ನು ಬರೆಯಿರಿ. ಅಂದರೆ ಉದಾಹರಣೆಗೆ, ಇಂದು ನಾನು ಉತ್ತಮ ರುಚಿಕರ ಊಟವನ್ನು ಮಾಡಿದೆ, ಇದಕ್ಕಾಗಿ ಕೃತಜ್ಞನು. ಸದ್ಯಕ್ಕೆ ನನ್ನ ಇಡೀ ಕುಟುಂಬ ಕೂಡ ಆರೋಗ್ಯವಾಗಿದೆ, ಇದಕ್ಕೆ ನಾನು ಕೃತಜ್ಞ.
ಇಂದು ನನ್ನ ಕೆಲಸ ಕಾರ್ಯಗಳು ಉತ್ತಮವಾಗಿ ಸಫಲವಾಗಿದ್ದಕ್ಕೆ ಕೃತಜ್ಞ. ಸೊ ಈ ರೀತಿಯ ಅಭ್ಯಾಸವು, ಈ ರೀತಿಯ ಕೃತಜ್ಞತೆ ತೋರಿಸುವುದರಿಂದ ನಿಮ್ಮ ವೈಬ್ರೇಷನಲ್ ಫ್ರೀಕ್ವೆನ್ಸಿಯು ಕೂಡ ಲೈಫ್ನಲ್ಲಿ ಏನೂ ಇಲ್ಲ ಎಂಬ ಭಾವದಿಂದ ಲೈಫ್ನಲ್ಲಿ ಎಷ್ಟೆಲ್ಲ ಸಿಕ್ಕಿದೆ ಎಂಬ ಸಮೃದ್ಧಿಯ ಭಾವಕ್ಕೆ, ತೃಪ್ತಿಯ ಭಾವಕ್ಕೆ ಬದಲಾಯಿಸುತ್ತದೆ. ಇದು ನಿಮ್ಮ ಜೀವನದಲ್ಲಿ ಇನ್ನಷ್ಟು ಸಮೃದ್ಧಿಯನ್ನು ಆಕರ್ಷಣೆ ಮಾಡುತ್ತೆ. ಸೊ ಈ ರೀತಿ ಪ್ರತಿದಿನ ನಿಮ್ಮ ಲೈಫ್ನಲ್ಲಿ ನಡೆದಂಥ ಒಳ್ಳೆಯ ಘಟನೆಗಳನ್ನು ಡೈರಿಯಲ್ಲಿ ಬರೆಯುವುದನ್ನು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್, ನಿಮ್ಮ ಭಾಷೆ ಮತ್ತು ಮಾತುಗಳನ್ನು ಗಮನಿಸಿ. ಯಾಕೆಂದರೆ ನಿಮ್ಮ ಮಾತುಗಳೇ ನಿಮ್ಮ ವಾಸ್ತವಿಕತೆಯನ್ನು ರಚನೆ ಮಾಡುತ್ತೆ. ನಾನು ಬಡವ, ಅಥವಾ ನನಗೆ ಎಂದಿಗೂ ಸಿಗಲ್ಲ, ಅಥವಾ ನಾನು ಹಾಳಾಗಿ ಹೋಗುತ್ತೇನೆ ಎಂಬ ನೆಗೆಟಿವ್ ಸ್ಟೇಟ್ಮೆಂಟ್ಸ್ಗಳು ಹೇಳುವುದನ್ನು ನಿಲ್ಲಿಸಿ. ಅದರ ಬದಲಿಗೆ ನಾನು ನನ್ನ ಆರ್ಥಿಕ ಸ್ಥಿತಿಯನ್ನು ಮೇಲೆತ್ತುತ್ತಿದ್ದೇನೆ ಅಥವಾ ಅದು ನನಗಾಗಿ ಕಾಯ್ತಾ ಇದೆ, ನಾನು ಆರೋಗ್ಯವಾಗಿದ್ದೇನೆ ಎಂದು ಹೇಳಲು ಪ್ರಯತ್ನ ಪಡಿ. ಕೊನೆಯದಾಗಿ, ಲಾ ಆಫ್ ಅಟ್ರಾಕ್ಷನ್ ಎಂಬುದು ಯಾವುದೇ ಜಾದು ಅಲ್ಲ, ಇದು ಶಕ್ತಿಯ ವಿಜ್ಞಾನ. ಇದು ನಿಮ್ಮ ಆಂತರಿಕ ಭಾವನೆಗಳು ಮತ್ತು ಹೊರ ಜಗತ್ತಿನ ನಡುವಿನ ನಿರಂತರ ಸಂವಾದ ಆಗಿದೆ. ಅಂದರೆ ನೀವು ನಿಮ್ಮ ಆಂತರಿಕ ಜಗತ್ತು, ಅಂದರೆ ನಿಮ್ಮ ಭಾವನೆಗಳು, ನಂಬಿಕೆಗಳು, ಯೋಚನೆಗಳನ್ನು ಬದಲಾಯಿಸಿದಾಗ ನಿಮ್ಮ ಹೊರ ಜಗತ್ತು ಕೂಡ ಸ್ವಯಂಚಾಲಿತವಾಗಿ ಅದಕ್ಕೆ ತಕ್ಕಂತೆ ಹೊಂದಿಕೊಳ್ಳುತ್ತೆ ಮತ್ತು ಬದಲಾಗುತ್ತೆ. ಒಟ್ಟಾರೆ ನೀವು ಯಾವ ರೀತಿ ಯೋಚನೆ ಮಾಡ್ತೀರೋ ಅದೇ ರೀತಿಯ ವ್ಯಕ್ತಿ ಆಗ್ತೀರಾ. ಇದೇ ಲಾ ಆಫ್ ಅಟ್ರಾಕ್ಷನ್.